ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲನೇ ODI ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಭರ್ಜರಿಯಾಗಿ ಗೆದ್ದಿದೆ. ಇನ್ನು ಪಂದ್ಯ ಮುಗಿದ ಬಳಿಕ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಪಡೆದುಕೊಂಡಂತ ವಿರಾಟ್ ಕೊಹ್ಲಿ ಅವರು ಅಚ್ಚರಿಯ ಹೇಳಿಕೆ ಆದರೆ ನೀಡಿದ್ದಾರೆ. ಇನ್ನು ಅಭಿಮಾನಿಗಳ ಬಗ್ಗೆ ಮತ್ತು ರೋಹಿತ್ ಶರ್ಮಾ ಬಗ್ಗೆ ಆದರೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ ವಿರಾಟ್ ಕೊಹ್ಲಿ ಅಂತಾನೆ ಹೇಳ್ಬೋದು. ಅಷ್ಟಕ್ಕೂ ವಿರಾಟ್ ಕೊಹ್ಲಿ ಏನೆಲ್ಲ ಹೇಳಿದ್ದಾರೆ ಮತ್ತು ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ವಿರಾಟ್ ಕೊಹ್ಲಿಯ ಫ್ಯಾನ್ ಆಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ನಿನ್ನೆಯ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಟಾಸ್ ಗೆದ್ದು ಸೆಕೆಂಡ್ ಬ್ಯಾಟಿಂಗ್ ಆದ್ರೆ ತಗೊಳುತ್ತೆ. ಅದರಂತೆ ಫಸ್ಟ್ ಬ್ಯಾಟಿಂಗ್ ಆಡಿದಂತ ನ್ಯೂಜಿಲೆಂಡ್ ತಂಡ 300 ರನ್ ಆದ್ರೆ ಹೊಡಿತಾರೆ ಮತ್ತು 8 ವಿಕೆಟ್ ಆದ್ರೆ ಕಳ್ಕೊಳ್ತಾರೆ. ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದಂತ ನಮ್ಮ ಭಾರತ ತಂಡದ ಪರ ಶುಭ್ಮನ್ ಗಿಲ್ ಮತ್ತು ರೋಹಿತ್ ಶರ್ಮಾ ಒಳ್ಳೆಯ ಆರಂಭ ಪಡೆಯುತ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ರೋಹಿತ್ ಶರ್ಮಾ 26 ರನ್ ಆಡಿ ಔಟ್ ಆಗ್ತಾರೆ. ಇನ್ನು ನಂತರ ಬಂದಂತ ವಿರಾಟ್ ಕೊಹ್ಲಿ ಮತ್ತು ಶುಭ್ಮನ್ ಗಿಲ್ ಒಳ್ಳೆಯ ಆಟ ಆಡ್ತಾರೆ ಮತ್ತು 118 ರನ್ಗಳ ಪಾರ್ಟ್ನರ್ಶಿಪ್ ಆದ್ರೆ ಆಡ್ತಾರೆ. ಶುಭ್ಮನ್ ಗಿಲ್ 56 ರನ್ ಆಡಿ ಔಟ್ ಆದ್ರೆ ವಿರಾಟ್ ಕೊಹ್ಲಿ ಬಂದ್ಬಿಟ್ಟು ಮತ್ತೆ ಶ್ರೇಯಸ್ ಅಯ್ಯರ್ ಜೊತೆ ಪಾರ್ಟ್ನರ್ಶಿಪ್ ಆದ್ರೆ ಮಾಡ್ತಾರೆ. ಇನ್ನು ಶ್ರೇಯಸ್ ಅಯ್ಯರ್ ಕೂಡ 49 ರನ್ ಆಡಿ ಔಟ್ ಆಗ್ತಾರೆ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಕೂಡ ನಿನ್ನೆ 93 ರನ್ ಆಡಿ ಔಟ್ ಆಗ್ತಾರೆ. ಇನ್ನು 7 ರನ್ಗಳಿಂದ ಆದ್ರೆ ಸೆಂಚುರಿನೂ ಕೂಡ ಮಿಸ್ ಮಾಡ್ಕೊಳ್ತಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ನಿನ್ನೆ ಲಾಸ್ಟ್ ಕೊನೆಯವರೆಗೂ ಈ ಮ್ಯಾಚ್ ಆದ್ರೆ ಹೋಗಿ ಲಾಸ್ಟ್ ಕೊನೆ ಓವರ್ ನಲ್ಲಿ ಆದ್ರೆ ಈ ಪಂದ್ಯಕ್ಕೆ ಒಂದು ತಿರುವು ಸಿಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಕನ್ನಡಿಗರಿಂದ ಗೆಲುವಾದ್ರೆ ಸಿಗುತ್ತೆ ಮತ್ತು ಇದೆಲ್ಲ ಆದ ಮೇಲೆ ಪಂದ್ಯ ಗೆದ್ದ ಬಳಿಕ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಬಂದ್ಬಿಟ್ಟು ವಿರಾಟ್ ಕೊಹ್ಲಿಗಾದ್ರೆ ಸಿಗುತ್ತೆ. ವಿರಾಟ್ ಕೊಹ್ಲಿಗೆ ಸಿಕ್ಕ ನಂತರ ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ಭಾರತದ ಬಗ್ಗೆ ಮತ್ತು ರೋಹಿತ್ ಶರ್ಮಾ ಬಗ್ಗೆ ಅಂತ ನೋಡೋದಾಯ್ತು ಅಂತಂದ್ರೆ ರೋಹಿತ್ ಶರ್ಮಾ ಬಗ್ಗೆನೂ ಕೂಡ ಮಾತಾಡ್ತಾರೆ. ನನ್ಗೆ ಅದೊಂದು ವಿಚಾರ ಇಷ್ಟ ಆಗ್ಲಿಲ್ಲ ಅಂತ ಏನ್ ಹೇಳ್ತಾರೆ ಅಂತ ಹೇಳ್ಬೋದು ವಿರಾಟ್ ಕೊಹ್ಲಿ. ಹೌದು ಸ್ನೇಹಿತರೆ, ಭಾರತ ತಂಡ ಬಂದ್ಬಿಟ್ಟು ನಮ್ಮ ಭಾರತ ತಂಡದ ಪರ ಫಸ್ಟ್ ಮೊದಲನೇ ವಿಕೆಟ್ ರೋಹಿತ್ ಶರ್ಮಾ ಆದ್ರೆ ಔಟ್ ಆಗ್ತಾರೆ. ಇನ್ನು ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅಂತ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಹೌದು ಸ್ನೇಹಿತರೆ, ಭಾರತ ತಂಡದ ಮೊದಲನೇ ವಿಕೆಟ್ ಬಿದ್ದಾಗ ಅಂದ್ರೆ ರೋಹಿತ್ ಶರ್ಮಾ ಔಟ್ ಆದಾಗ ಅಭಿಮಾನಿಗಳಿಂದ ಆ ಕೂಗು ನನಗೆ ಇಷ್ಟ ಆಗ್ಲಿಲ್ಲ ಮತ್ತು ಔಟ್ ಆಗಿ ಹೊರ ಹೋಗುವವರಿಗೆ ಅದು ನೋಡಲು ಚೆನ್ನಾಗಿರಲ್ಲ. ಇನ್ನು ಧೋನಿ ವಿಚಾರದಲ್ಲೂ ಕೂಡ ಇದೇ ತರ ಆಗಿತ್ತು ಮತ್ತು ನಾನು ನೋಡಿದ್ದೇನೆ. ಆ ಕಾರಣದಿಂದಾಗಿ ನಿನ್ನೆ ರೋಹಿತ್ ಶರ್ಮಾ ಅವರಿಗೆ ಹರ್ಟ್ ಆದ್ರೂ ಆಗಿರ್ಬೋದು. ಇನ್ನೊಬ್ಬ ಪ್ಲೇಯರ್ ಔಟ್ ಆದಾಗ ಒಬ್ಬ ಪ್ಲೇಯರ್ ಮೈದಾನಕ್ಕೆ ಬರುವಾಗ ಕೂಗುವುದು ಸರಿಯಲ್ಲ ಮತ್ತು ಇನ್ನು ಒಬ್ಬ ಆಟಗಾರನಿಗೆ ತುಂಬಾ ಆದ್ರೆ ನೋವಾಗುತ್ತೆ ಎಂದು ವಿರಾಟ್ ಕೊಹ್ಲಿ ಆದ್ರೆ ಹೇಳ್ತಾರೆ. ಆನಂತರ ನಮ್ಮ ಭಾರತ ತಂಡದ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತ ಹೇಳ್ಬೋದು. ಹೌದು, ಇವತ್ತಿನ ಪಂದ್ಯದಲ್ಲಿ ನಾವು ತುಂಬಾ ಚೆನ್ನಾಗಿ ಆಡಿದ್ದೇವೆ ಮತ್ತು ನಾನು 7 ರನ್ಗಳಿಂದ ಸೆಂಚುರಿನೂ ಕೂಡ ಮಿಸ್ ಮಾಡ್ಕೊಳ್ತೇನೆ. ಅದು ಸ್ವಲ್ಪ ಬೇಜಾರಿದೆ ಮತ್ತು ಆದ್ರೆ ಆಟದಲ್ಲಿ ಎಲ್ಲ ಸಹಜ ಎಂದು ವಿರಾಟ್ ಕೊಹ್ಲಿ ಆದ್ರೆ ಹೇಳಿದ್ದಾರೆ. ಇನ್ನು ರಾಹುಲ್ ಬಗ್ಗೆನೂ ಕೂಡ ಮಾತಾಡ್ತಾರೆ. KL Rahul ಅವರು ಅತ್ಯುತ್ತಮವಾಗಿ ಆಡ್ತಾರೆ ಮತ್ತು ಅತ್ಯುತ್ತಮವಾದ ಆಟಗಾರ. ಇನ್ನು KL Rahul ಏನಾದರೂ ಈ ಪಂದ್ಯದಲ್ಲಿ ಫಿನಿಶಿಂಗ್ ಪಾತ್ರ ನಿರ್ವಹಿಸದೆ ಹೋದ್ರೆ ನಮ್ಮ ಭಾರತ ತಂಡ ಸೋತ್ರು ಸೋಲ್ಬೋದಾಗಿತ್ತು ಈ ಪಂದ್ಯದಲ್ಲಿ ಅಂದು ವಿರಾಟ್ ಕೊಹ್ಲಿ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ.